ಇವತ್ತು ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ. ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಈ ಸಭೆ ಆರಂಭವಾಗುತ್ತೆ. ಲೋಕಸಭೆ ಚುನಾವಣೆ ಇನ್ನೇನು 3-4 ತಿಂಗಳು ಬಾಕಿ ಇರುವಾಗ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ತನ್ನದೇ ಆದ ಸಿದ್ಧತೆಯಲ್ಲಿ, ತಂತ್ರಗಾರಿಕೆಯಲ್ಲಿ ತೊಡಗಿದ್ದಾವೆ. ಅದರ ಭಾಗವಾಗಿ ಇವತ್ತು ಬಿಜೆಪಿಯು ಕೂಡ ಅರಮನೆ ಮೈದಾನದಲ್ಲಿ ಕಾರ್ಯಕಾರಿಣಿ ಸಭೆಯನ್ನು ನಡೆಸ್ತಾ ಇದೆ. ಸಭೆಯಲ್ಲಿ ಚುನಾವಣೆ ತಯಾರಿ ಬಗ್ಗೆ ಚರ್ಚೆ ಆಗುತ್ತೆ. ಅಭ್ಯರ್ಥಿಗಳ ಆಯ್ಕೆಯ ವಿಷಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆ ಆಗುತ್ತೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ತಡವಾಗಿ ಪಟ್ಟಿಯನ್ನು ಪ್ರಕಟ ಮಾಡಿದ್ದೇ ಸೋಲಿಗೆ ಕಾರಣಗಳಲ್ಲಿ ಅದು ಒಂದು ಅಂತ ಹೇಳಿ BJP ಆತ್ಮಾವಲೋಕನ ಸಭೆಯಲ್ಲಿ ಮನವರಿಕೆ ಮಾಡಿಕೊಂಡಿತ್ತು. ವಿಧಾನಸಭೆ ಚುನಾವಣೆಯಲ್ಲಿ ಘಟಿಸಿರುವ ಪ್ರಮಾದಗಳನ್ನು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಪುನರಾವರ್ತನೆ ಆಗದಂತೆ ಎಚ್ಚರಿಕೆಯಿಂದ ಎಲ್ಲವನ್ನೂ ಕೂಡ ನಿಭಾಯಿಸಲು ಹೊರಟಂತೆ ಕಾಣಿಸ್ತಾ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಲೋಕಸಭೆಯಲ್ಲಿ ಗೆದ್ದಿದ್ದಂಥ BJP 2024ರಲ್ಲೂ ಕೂಡ ಅದಕ್ಕೆ ಸರಿಸಮನಾದ ಅಂಕಿಗಳಲ್ಲಿ, ಸಂಖ್ಯೆಗಳಲ್ಲಿ ಬರಬೇಕು ಎನ್ನುವ ಉಮೇದನ್ನು ಇಟ್ಕೊಂಡಿದೆ BJP. ಹೀಗಾಗಿ ಇವತ್ತು ಭಾಳ ತುರುಸಿನ ಅನೇಕ ರೀತಿಯ ಬೆಳವಣಿಗೆಗಳನ್ನು BJPಯಲ್ಲಿ ನೋಡ್ತಾ ಇದ್ದೀವಿ. ಪಕ್ಷದಲ್ಲಿ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಸಾಕಷ್ಟು ರೀತಿಯ ಚಟುವಟಿಕೆಗಳು BJPಯಲ್ಲಿ ನಡೀತಾ ಇದ್ದಾವೆ. ಅದರ ಮಧ್ಯೆ ಘರ್ವಾಪ್ಸಿ ಅಂತ ಕೆಲವಷ್ಟು ನಿರ್ಧಾರಗಳನ್ನು BJP ನಾಯಕರು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಇವತ್ತು ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಕಾರ್ಯಕಾರಿಣಿ ಸಭೆಯಲ್ಲಿ vijayendra ಸೇರಿದಂತೆ ಪಕ್ಷದ ನಾಯಕರು, ಮುಖಂಡರು ಕೂಡ ಭಾಗವಹಿಸ್ತಾರೆ. ಆದರೆ ಬಂದು ಈ ಕಾರ್ಯಕಾರಿಣಿಯಲ್ಲಿ BJPನ ಒಳಬೇಗುದಿ ಕೂಡ ಆಚೆ ಬೀಳುವಂಥ ಎಲ್ಲ ಸಾಧ್ಯತೆಗಳಿದೆ. BJPಯಲ್ಲಿರುವಂಥ ಅಸಮಾಧಾನಗಳು, BJPಯಲ್ಲಿರುವಂಥ ಮುನಿಸುಗಳೇನಿದ್ದಾವೆ, ಪಂಗಡಗಳಾಗಿ ಒಡೆದು ಹೋಗಿದ್ದು ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಷಯ. ಬಣಗಳಾಗಿದ್ದಾವೆ. vijayendra ಅವರದ್ದು ಒಂದು ಬಣ ಆದರೆ ಪ್ರಹ್ಲಾದ್ ಜೋಶಿ, BL Santosh, CT Ravi ಇನ್ನಿತರ ಹಿಂಗೆ ಒಂದು ಪಟ್ಟಿ ಮಾಡ್ಬೋದು. 2-3 ಬಣಗಳನ್ನು BJPಯಲ್ಲಿ ನೋಡ್ಬೋದು. ಆದರೆ ಈ ಬಣಗಳ ಅಭಿಪ್ರಾಯ ಇಲ್ಲಿ ಬಹಳ ಮುಖ್ಯವಾಗುತ್ತೆ. ನೋಡಬೇಕಾಗಿದೆ ಇವತ್ತು ಕಾರ್ಯಕಾರಿಣಿಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅಂತ ಹೇಳಿ.